ಇಂದು May ಇಪ್ಪತ್ಮೂರು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಶಿವ ತಂದೆಯ ನೆನಪಿನಲ್ಲಿರುತ್ತೇನೆ. ಪ್ರತಿಯೊಂದು ಕ್ಷಣವೂ ನಾನು ತಂದೆಯ ಪ್ರೀತಿ ಮತ್ತು ಆಶೀರ್ವಾದವನ್ನು ಅನುಭವಿಸುತ್ತೇನೆ. ನಾನು ಸತ್ಯಸೇವಕನಾಗಿ ಸದಾ ಶುದ್ಧ ಚಿತ್ತದಿಂದ ಕಾರ್ಯನಿರ್ವಹಿಸುತ್ತೇನೆ. ನನ್ನ ಮನಸ್ಸು ಶಾಂತವಾಗಿದೆ. ಎಲ್ಲ ಪರಿಸ್ಥಿತಿಗಳಲ್ಲಿಯೂ ತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ನನ್ನ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳುತ್ತೇನೆ, ಯಾವುದು ವ್ಯರ್ಥ ಹೋಗುವುದಿಲ್ಲ. ನನ್ನ ಬುದ್ಧಿ ಶಕ್ತಿಯ ಹಗ್ಗವನ್ನು ಬಿಡಿಸುತ್ತೇನೆ ಮತ್ತು ಸುಧಾರಣೆಗೆ ತಯಾರಾಗಿದ್ದೇನೆ. ತಂದೆ ನನ್ನ ಮನಸ್ಸಿಗೆ ಶಾಂತಿ ಮತ್ತು ನವಜೀವನವನ್ನು ನೀಡುತ್ತಾರೆ. ನಾನು ಹಳೆಯ ಪಾಪಕರ್ಮಗಳ ತೂಕವನ್ನು ಶಿವ ತಂದೆಯ ನೆನಪಿನಿಂದ ಸುಟ್ಟುಹಾಕುತ್ತಿದ್ದೇನೆ. ನಾನು ಅನೇಕ ಜನ್ಮಗಳ ಆಯಾಸವನ್ನು ಬಿಡುತ್ತಾ ಹೊಸ ಜೀವನದ ದಿವ್ಯತೆಯನ್ನು ಸ್ವೀಕರಿಸುತ್ತಿದ್ದೇನೆ. ಹಳೆಯ ಸಂಬಂಧಗಳು, ಭಾವನೆಗಳು ನನ್ನನ್ನು ತಡೆಹಿಡಿಯಲಾಗದು, ಏಕೆಂದರೆ ನಾನು ಆತ್ಮಸ್ವರೂಪವಾಗಿ ಸ್ಥಿರವಾಗಿದ್ದೇನೆ. ನಾನು ಮಾಯೆಯ ಬಂಧನಗಳ ಮೇಲೆ ವಿಜಯಶಾಲಿಯಾಗಿದ್ದೇನೆ. ನಾನು ಶ್ರೇಷ್ಠ ಯೋಜನೆಗಳೊಂದಿಗೆ ನಿಷ್ಠೆಯಿಂದ ಬದುಕುತ್ತೇನೆ. ನಾನು ಆಧ್ಯಾತ್ಮಿಕ ಬೆಳವಣಿಗೆಯ ಪಥದಲ್ಲಿ ಸದಾ ಪ್ರಗತಿಪಡುತ್ತೇನೆ. ನನ್ನ ಧಾರಣೆ ಶುದ್ಧತೆ, ಶಕ್ತಿ ಮತ್ತು ಶ್ರದ್ಧೆಯಿಂದ ತುಂಬಿರುತ್ತದೆ. ನಾನು ಸದಾ ತಂದೆಯ ಮಾರ್ಗದರ್ಶನದಲ್ಲಿ ನನ್ನ ಜೀವನವನ್ನು ನಡೆಸುತ್ತೇನೆ. ನನ್ನ ಪ್ರತಿ ಸಂಕಲ್ಪವು ಶ್ರೇಷ್ಠತೆಗೆ ದಾರಿಯಾಗುತ್ತದೆ. ನಾನು ಸಂಯಮದಿಂದ ಶಕ್ತಿಯನ್ನು ಸಂಗ್ರಹಿಸಿ ಶ್ರೇಷ್ಠ ಸಂಕಲ್ಪಗಳ ಮೂಲಕ ವಿಶ್ವಕ್ಕೆ ಸೇವೆ ಸಲ್ಲಿಸುತ್ತೇನೆ. ನಾನು ಆತ್ಮಜಾಗೃತಿ ಮತ್ತು ನೆನಪಿನ ಶಕ್ತಿಯಿಂದ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ತಲುಪುತ್ತಿದ್ದೇನೆ. ನನ್ನ ಶ್ರೇಷ್ಠ ಸಂಕಲ್ಪಗಳು ಮತ್ತು ಶುದ್ಧ ನೆನಪುಗಳಿಂದ ದುಃಖಿತ ಆತ್ಮಗಳಿಗೆ ಶಾಂತಿಯ ಬೆಳಕು ಹರಿಸುತ್ತಿವೆ. ನನ್ನ ನೆನಪು ಮತ್ತು ಸಂಕಲ್ಪ ಶಕ್ತಿಶಾಲಿ ಮತ್ತು ಸಮತೋಲನದಿಂದ ತುಂಬಿರುತ್ತದೆ. ನಾನು ಹಳೆಯ ಅಭ್ಯಾಸಗಳನ್ನು ಶಾಂತಿಯ ಶಕ್ತಿಯಿಂದ ಬಿಟ್ಟು ಶ್ರೇಷ್ಠ ಸಂಸ್ಕಾರಗಳನ್ನು ನಿರ್ಮಿಸುತ್ತೇನೆ. ನಾನು ಶಿವ ತಂದೆಯ ಶಕ್ತಿಯಿಂದ ಹಳೆಯ ವಿಕಾರಗಳ ಬಂಧನದಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಹಳೆಯ ವ್ಯರ್ಥದ ಪಾಠಗಳನ್ನು ಮರೆಯುತ್ತಾ ದೈವಿ ಪಾಠಗಳನ್ನು ಕಲಿಯುತ್ತಿದ್ದೇನೆ.
ನನ್ನ ಯಜ್ಞ ಪ್ರತಿಕ್ಷಣವೂ ವಿಶ್ವ ಪರಿವರ್ತನೆಗೆ ದಾರಿಯಾಗುತ್ತದೆ. ನಾನು ನನ್ನ ಆತ್ಮಸೇವೆಗಾಗಿ ಶ್ರದ್ಧೆಯಿಂದ ಶ್ರಮಿಸುತ್ತೇನೆ. ನನ್ನ ಸೇವೆ ವಿಶಿಷ್ಟವಾಗಿದ್ದು ಎಲ್ಲ ಆತ್ಮರಿಗೆ ಸಂದೇಶವನ್ನು ತಲುಪಿಸುತ್ತದೆ. ನಾನು ಬಾಹ್ಯ ಅಲೆಮಾರಿತನದಿಂದ ದೂರವಾಗಿ ಆತ್ಮಸ್ಥಿತಿಯಲ್ಲಿಯೇ ದೃಢವಾಗಿ ನೆಲೆಯಿಟ್ಟಿದ್ದೇನೆ. ನನ್ನ ಚಿಂತನೆಗಳು ಶುದ್ಧ, ಪ್ರಾಮಾಣಿಕ ಮತ್ತು ಪರಿವರ್ತನಾಶೀಲವಾಗಿರುತ್ತವೆ. ನನ್ನ ಸೇವೆ ವಿಶ್ವ ಪರಿವರ್ತನೆಗೆ ನೆರವಾಗುವ ಶಕ್ತಿ ಹೊಂದಿದೆ. ನಾನು ಎಲ್ಲ ಆತ್ಮರಿಗೆ ಪ್ರೀತಿ ಮತ್ತು ಶಾಂತಿಯ ಸಂದೇಶವನ್ನು ಹಂಚುತ್ತೇನೆ. ನಾನು ವಿಶ್ವ ಪರಿವರ್ತನೆಯಲ್ಲಿ ಸದಾ ಪ್ರಮುಖ ಪಾತ್ರ ವಹಿಸುತ್ತೇನೆ. ನಾನು ಸದಾ ಮನಸ್ಸಿನಲ್ಲಿ ನವಚೇತನತೆ ಮತ್ತು ಶುದ್ಧತೆಯನ್ನು ಉಳಿಸುತ್ತೇನೆ. ನನ್ನ ಮನಸ್ಸು ಸದಾ ಶುದ್ಧ, ಶಾಂತ ಮತ್ತು ಶಿವ ತಂದೆಯ ನೆನಪುಗಳಿಂದ ತುಂಬಿರುತ್ತದೆ. ನಾನು ಯಾವುದೇ ಪರೀಕ್ಷೆ ಎದುರಿಸಬೇಕಾದರೆ ತಂದೆಯ ನೆನಪಿನಿಂದ ಧೈರ್ಯ ಹೊಂದುತ್ತೇನೆ. ನನ್ನ ಜೀವನದಲ್ಲಿ ಶಿವ ತಂದೆಯ ನೆನಪಿನ ಪ್ರಭಾವದಿಂದ ನವಚೇತನತೆ ಹರಿಯುತ್ತಿದೆ. ನಾನು ಶಾಂತ ಮನಸ್ಸಿನಿಂದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೇನೆ. ತಂದೆಯು ಸದಾ ನನ್ನೊಂದಿಗೆ ಇದ್ದಾರೆ ಎಂಬ ಬಲದಿಂದ ನಾನು ನಿರ್ಭಯನಾಗಿರುತ್ತೇನೆ. ನಾನು ಪ್ರತಿ ಕ್ಷಣದಲ್ಲಿ ಆತನ ಪ್ರೀತಿ ಮತ್ತು ಮಹತ್ವವನ್ನು ಅನುಭವಿಸುತ್ತೇನೆ. ನನ್ನ ಮನಸ್ಸು ನಿರಂತರವಾಗಿ ಶುದ್ಧತೆ ಮತ್ತು ಆತ್ಮಸಾಕ್ಷಾತ್ಕಾರದಲ್ಲಿ ಇರುತ್ತದೆ. ನನ್ನ ಜೀವನದ ಗತಿಯು ತಂದೆಯ ಮಾರ್ಗದರ್ಶನದಡಿ ಸಾಗುತ್ತದೆ. ತಂದೆಯ ಸಾನ್ನಿಧ್ಯ ನನ್ನ ಒಳಗಿನ ಎಲ್ಲ ನಕಾರಾತ್ಮಕತೆಗಳನ್ನು ಶುದ್ಧೀಕರಿಸುತ್ತವೆ. ತಂದೆಯು ನನ್ನ ರಕ್ಷಕರೂ ಮಾರ್ಗದರ್ಶಕರೂ ಆಗಿರುವ ಕಾರಣ ನಾನು ಯಾವ ಸಂದರ್ಭದಲ್ಲೂ ಕಳವಳಪಡುವುದಿಲ್ಲ. ನಾನು ಯಾವ ಪರಿಸ್ಥಿತಿಯಲ್ಲೂ ತಂದೆಯ ನೆನಪನ್ನು ಕಳೆದುಕೊಳ್ಳುವುದಿಲ್ಲ. ನಾನು ನನ್ನ ಧ್ಯೇಯಗಳಿಗೆ ಶ್ರದ್ಧೆ ಇಟ್ಟು ಶಾಂತ ಚಿತ್ತದಿಂದ ಮುಂದೆ ಸಾಗುತ್ತೇನೆ. ನನ್ನ ಸಂಕಲ್ಪಗಳು ಶ್ರೇಷ್ಠವಾದ ಮಾರ್ಗದ ಬೆಳಕು ತರಲಿವೆ. ತಂದೆ ನನ್ನ ಜೊತೆ ಇದ್ದಾರೆ ಎಂಬ ಸ್ಮೃತಿಯಲ್ಲಿಯೇ ನಾನು ಸ್ಥಿತಪ್ರಜ್ಞನಾಗಿರುವೆ. ನನ್ನ ಶಕ್ತಿ ಮತ್ತು ಶಾಂತಿಯ ಮೂಲ ತಂದೆಯ ನೆನಪಿನಲ್ಲಿ ಅಡಗಿದೆ. ನಾನು ಸದಾ ಹೊಸ ಮನೋಭಾವದಿಂದ ಬದುಕಲು ಸಿದ್ಧನಾಗಿದ್ದೇನೆ. ನನ್ನ ಧ್ಯಾನವು ನನ್ನನ್ನು ಪರಿಪೂರ್ಣತೆಯತ್ತ ಕರೆದೊಯ್ಯುತ್ತದೆ.
ನನ್ನ ಪ್ರಾಮಾಣಿಕತೆ ಮತ್ತು ದೃಢತೆಯಿಂದ ಹಳೆಯ ಸಂಸ್ಕಾರಗಳನ್ನು ನಾನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟಿದ್ದೇನೆ. ನಾನು ನನ್ನ ಕಾರ್ಯಗಳಲ್ಲಿ ಸಂಘಟಿತ ಹಾಗೂ ದೃಢತೆಯಿಂದ ಮುಂದುವರಿಯುತ್ತೇನೆ. ನನ್ನ ಸೇವೆಯ ಪ್ರಭಾವ ವಿಶ್ವದಾದ್ಯಂತ ಹರಡುತ್ತದೆ. ನಾನು ಹಳೆಯ ಚಲನೆಗಳನ್ನು ಯಜ್ಞದಲ್ಲಿ ಸ್ವಾಹಾ ಮಾಡುತ್ತೇನೆ ಮತ್ತು ಶುದ್ಧತೆಯನ್ನು ಸ್ವೀಕರಿಸುತ್ತೇನೆ. ನಾನು ಪ್ರತಿ ಹಾದಿಯಲ್ಲಿ ಶ್ರೇಷ್ಠ ಸಂಕಲ್ಪದಿಂದ ನಿರಂತರ ಸೇವೆ ನೀಡುತ್ತೇನೆ. ನನ್ನ ಜೀವನವು ವಿಶ್ವ ಪರಿವರ್ತನೆಯ ಹಾದಿಯಲ್ಲಿ ಶ್ರೇಷ್ಠ ಮಾದರಿಯಾಗಿದೆ. ನಾನು ನನ್ನ ಶಕ್ತಿಯನ್ನು ಶುದ್ಧ ನೈಜತೆಗಾಗಿ ಬಳಕೆ ಮಾಡುತ್ತೇನೆ. ನಾನು ಸತ್ಯ ಸೇವೆಯ ಮೂಲಕ ಆತ್ಮಶಕ್ತಿ ಮತ್ತು ಶಾಂತಿಯ ಹೊಣೆಗಾರನಾಗಿದ್ದೇನೆ. ನಾನು ನನ್ನ ಸ್ಮೃತಿ, ಸಂಕಲ್ಪ ಮತ್ತು ಕಾರ್ಯಗಳಲ್ಲಿ ಸದಾ ಸಮತೋಲನವನ್ನು ಇರಿಸಿಕೊಂಡಿರುತ್ತೇನೆ. ನಾನು ಸಂತೋಷ ಮತ್ತು ಶಾಂತಿಯ ವಿತರಕನಾಗಿ ನನ್ನ ಸೇವೆಯನ್ನು ಮಾಡುತ್ತೇನೆ. ನಾನು ಯಾವಾಗಲೂ ವಿಶ್ವ ಪರಿವರ್ತನೆಗಾಗಿ ಯೋಗ್ಯವಾಗಿರುತ್ತೇನೆ. ನನ್ನ ದೃಢ ಸಂಕಲ್ಪವು ನನ್ನ ಜೀವನವನ್ನು ಬೆಳಕಿನಿಂದ ತುಂಬುತ್ತದೆ. ನಾನು ಎಲ್ಲ ಆತ್ಮರಿಗೆ ಶಕ್ತಿಯ ಹಾಗೂ ಶಾಂತಿಯ ಸಂದೇಶವನ್ನು ತಲುಪಿಸುತ್ತೇನೆ. ನನ್ನ ಸೇವೆ ಪ್ರಾಮಾಣಿಕತೆಯಿಂದ ಕೂಡಿದ್ದು ಶ್ರೇಷ್ಠ ಫಲ ನೀಡುತ್ತದೆ. ನಾನು ಸದಾ ತಂದೆಯ ಸ್ಮೃತಿಯಿಂದ ಶುದ್ಧ ಮನಸ್ಸಿನಲ್ಲಿ ಇದ್ದೇನೆ. ನನ್ನ ಹೃದಯದಲ್ಲಿ ತಂದೆಯ ಪ್ರೀತಿ ಎಂದಿಗೂ ಶಾಶ್ವತವಾಗಿದೆ. ನನ್ನ ನೆನಪುಗಳು ನನ್ನನ್ನು ಶಾಂತಿಯ ಕಡೆ ನಡೆಸುತ್ತದೆ. ನಾನು ಪ್ರತಿ ಕ್ಷಣದಲ್ಲಿ ಶ್ರೇಷ್ಠ ಸಂಕಲ್ಪದಿಂದ ಜಾಗೃತನಾಗಿದ್ದೇನೆ. ನನ್ನ ಮನಸ್ಸು ನಿರಂತರವಾಗಿ ಶುದ್ಧತೆ, ಪ್ರೀತಿ ಮತ್ತು ಜ್ಞಾನದಿಂದ ತುಂಬಿರುತ್ತದೆ. ನಾನು ಮನಸ್ಸಿನಲ್ಲಿ ಶಕ್ತಿಯ ಸಂಚಲನವನ್ನು ಅನುಭವಿಸುತ್ತೇನೆ. ನಾನು ಸತ್ಯ ಸೇವೆಗೆ ನಿಷ್ಠೆಯಿಂದ ಒಳಗಾಗಿದ್ದೇನೆ. ನನ್ನ ಜೀವನವು ಎಲ್ಲರಿಗೂ ಶಾಂತಿ ಮತ್ತು ಪ್ರೇರಣೆಯಾಗಿರುತ್ತದೆ. ನನ್ನ ಶಕ್ತಿ ನನ್ನ ಕಾರ್ಯಗಳನ್ನು ಯಶಸ್ವಿಯಾಗಿಸುತ್ತದೆ. ನಾನು ಪ್ರತಿ ಆತ್ಮರಿಗೂ ಶಕ್ತಿಯ ಬೆಳಕು ತರುವ ದಾರಿಯಾಗಿದ್ದೇನೆ. ನನ್ನ ಶಕ್ತಿ ಮತ್ತು ಪ್ರೀತಿ ಹರಡುತ್ತಿವೆ. ನಾನು ದೃಢ ಸಂಕಲ್ಪದಿಂದ ನನ್ನ ಕಾರ್ಯವನ್ನು ನಿರ್ವಹಿಸುತ್ತೇನೆ. ನನ್ನ ಮನಸ್ಸು ಎಲ್ಲ ಅಸ್ತಿತ್ವದ ಪಾಪಗಳನ್ನು ಭಸ್ಮಗೊಳಿಸುತ್ತದೆ.
ನಾನು ವಿಶ್ವದೊಳಗಿನ ಶಾಂತಿ ಮತ್ತು ಪ್ರೀತಿ ಹರಡುವ ಸಾಧಕನಾಗಿದ್ದೇನೆ. ನಾನು ನಿತ್ಯ ಹೊಸತನದ ಯೋಗದ ಶಕ್ತಿಯಿಂದ ಮಾಯೆಯ ಬಂಧನಗಳಿಂದ ಮುಕ್ತಗೊಳ್ಳುತ್ತೇನೆ. ನನ್ನ ಸ್ಮೃತಿಯಲ್ಲಿ ಶಿವ ತಂದೆಯ ಜ್ಞಾನ ಸದಾ ಜೀವಂತವಾಗಿದೆ. ನನ್ನ ಪವಿತ್ರ ಚಿಂತನೆಗಳಿಂದ ಭವಿಷ್ಯದ ಸ್ವರ್ಣಿಮ ಲೋಕವನ್ನು ರೂಪಿಸುತ್ತೇನೆ. ನಾನು ತಾಳ್ಮೆಯಿಂದ ಮತ್ತು ಸಮತೋಲನದಿಂದ ಎಲ್ಲ ಸಮಸ್ಯೆಗಳನ್ನು ಎದುರಿಸುತ್ತೇನೆ. ನಾನು ನನ್ನ ಶಕ್ತಿ ಮತ್ತು ಜ್ಞಾನವನ್ನು ಪರಮಾತ್ಮನಿಂದ ಪಡೆದುಕೊಳ್ಳುತ್ತೇನೆ. ನಾನು ಪ್ರತಿ ಕ್ಷಣದಲ್ಲಿ ಶುದ್ಧ ಮನಸ್ಸಿನಿಂದ ಜೀವನವನ್ನು ನಡೆಸುತ್ತೇನೆ. ನಾನು ಶ್ರೇಷ್ಠ ಸಂಕಲ್ಪಗಳ ಮೂಲಕ ವಿಶ್ವ ಪರಿವರ್ತನೆಗೆ ಸಹಾಯ ಮಾಡುತ್ತೇನೆ. ನನ್ನ ಸೇವೆಯು ವಿಶ್ವದಲ್ಲಿ ಪ್ರೀತಿ ಮತ್ತು ಶಾಂತಿಯನ್ನು ಹರಡುತ್ತದೆ. ನಾನು ನನ್ನ ಧಾರಣೆಯನ್ನು ಸದಾ ನಿರಂತರವಾಗಿ ಪರಿಶೀಲಿಸುತ್ತೇನೆ. ನನ್ನ ಮನಸ್ಸು ಶುದ್ಧತೆ ಮತ್ತು ಪ್ರೀತಿ ನಡುವಣ ಸಮತೋಲನದಲ್ಲಿದೆ. ನಾನು ಹಳೆಯ ಸ್ವಭಾವಗಳನ್ನು ತೊರೆಯಲು ಸದಾ ಸಿದ್ಧನಾಗಿದ್ದೇನೆ. ನಾನು ಶ್ರೇಷ್ಠ ಸಂಕಲ್ಪದಿಂದ ಸಂತೋಷ ಮತ್ತು ಶಾಂತಿಯ ಹರಿವು ತರುತ್ತೇನೆ. ನನ್ನ ಶಕ್ತಿಯು ಶುದ್ಧ ಜ್ಞಾನದಿಂದ ತುಂಬಿದೆ. ನಾನು ನನ್ನ ಜೀವನವನ್ನು ಸದಾ ಪರಮಾತ್ಮನಿಗೆ ಸಮರ್ಪಿಸುತ್ತೇನೆ. ನಾನು ವಿಶ್ವ ಸೇವೆಯಲ್ಲಿ ಶಕ್ತಿಯ ಮತ್ತು ಪ್ರೇರಣೆಯ ದಾರಿಯಾಗಿದ್ದೇನೆ. ನನ್ನ ಚಿಂತನೆಗಳು, ಮಾತುಗಳು ಮತ್ತು ಕ್ರಿಯೆಗಳು ಶುದ್ಧತೆಯಿಂದ ಕೂಡಿವೆ. ನನ್ನ ಹೃದಯ ಶಾಂತಿ ಮತ್ತು ಪ್ರೀತಿಯಿಂದ ತುಂಬಿರುತ್ತದೆ. ನಾನು ಸತ್ಯ ಸೇವೆಯ ಮೂಲಕ ಎಲ್ಲರಿಗೂ ದೀಪದಂತೆ ಬೆಳಗುತ್ತೇನೆ. ನಾನು ಧ್ಯಾನದಲ್ಲಿ ಸ್ಥಿರನಾಗಿದ್ದೇನೆ ಮತ್ತು ಶಾಂತಿಯನ್ನು ಅನುಭವಿಸುತ್ತೇನೆ. ಧ್ಯಾನದ ಮೂಲಕ ನಾನು ನನ್ನ ಸತ್ಯತೆಯೊಂದಿಗೆ ಸಂಪರ್ಕ ಸಾಧಿಸುತ್ತೇನೆ. ನಾನು ಪ್ರತಿಯೊಂದು ಕ್ಷಣದಲ್ಲೂ ಸಕಾರಾತ್ಮಕ ನೆನಪುಗಳನ್ನು ಹೊಂದುತ್ತೇನೆ. ನಾನು ಪ್ರತಿ ಕ್ಷಣದಲ್ಲಿ ನನ್ನ ಆತ್ಮ ಮತ್ತು ತಂದೆಯ ಸಂಪರ್ಕವನ್ನು ಅನುಭವಿಸುತ್ತೇನೆ. ನನ್ನ ಸಂಕಲ್ಪಗಳು ಶಕ್ತಿ ಮತ್ತು ಜ್ಞಾನದಿಂದ ತುಂಬಿವೆ. ನಾನು ವಿಶ್ವ ಪರಿವರ್ತನೆಯ ಪ್ರಕ್ರಿಯೆಯ ಒಂದು ಮಹತ್ವದ ಭಾಗವಾಗಿದ್ದೇನೆ. ನಾನು ವಿಶ್ವದ ಒಟ್ಟಾರೆ ಉತ್ತಮತೆಗೆ ಕಾರ್ಯನಿರತನು. ನನ್ನ ಜೀವನವು ಪರಿವರ್ತನೆಯ ಬೆಳಕಾಗಿ ಇರುತ್ತದೆ. ನನ್ನ ಚೇತನವು ಶಕ್ತಿ ಮತ್ತು ಜ್ಞಾನದಿಂದ ತುಂಬಿದೆ. ನಾನು ಪ್ರತಿದಿನವೂ ಉತ್ತಮತೆ ಮತ್ತು ಶುದ್ಧತೆಯನ್ನು ಜೀವನಕ್ಕೆ ತರುತ್ತೇನೆ.
ನನ್ನ ಮನಸ್ಸು ಮತ್ತು ಹೃದಯವು ಸದಾ ಸಮತೋಲನದಲ್ಲಿದ್ದು ಶಾಂತಿವಂತವಾಗಿರುತ್ತವೆ. ನಾನು ನನ್ನ ಕಾರ್ಯಗಳಲ್ಲಿ ಜವಾಬ್ದಾರಿತನ ಮತ್ತು ಕ್ರಿಯಾಶೀಲತೆಯನ್ನು ತೋರಿಸುತ್ತೇನೆ. ನಾನು ನನ್ನ ಜೀವನದಲ್ಲಿ ಧೈರ್ಯ ಮತ್ತು ಶ್ರದ್ಧೆಯಿಂದ ಯೋಜನೆಯನ್ನು ಮುನ್ನಡೆಸುತ್ತೇನೆ. ನಾನು ನಿರಂತರವಾಗಿ ನನ್ನ ಧಾರಣೆಯನ್ನು ಪರಿಶೀಲಿಸಿ ಶಕ್ತಿ ಹೆಚ್ಚಿಸುತ್ತೇನೆ. ನಾನು ಶ್ರೇಷ್ಠ ಸಂಕಲ್ಪಗಳಿಂದ ನನ್ನ ಜೀವನವನ್ನು ರೂಪಿಸುತ್ತೇನೆ. ನನ್ನ ಕಾರ್ಯಗಳು ಎಲ್ಲರಿಗೂ ಶಾಂತಿ ಮತ್ತು ಪ್ರೇರಣೆಯಾಗಿರುತ್ತವೆ. ನಾನು ಪ್ರತಿ ನಿರ್ಧಾರದಲ್ಲಿ ಜಾಗೃತಿ ಮತ್ತು ಸಮತೋಲನದಿಂದ ನಡೆದುಕೊಳ್ಳುತ್ತೇನೆ. ನಾನು ನನ್ನ ಬಾಳಿನ ಗುರಿಗಳನ್ನು ಸಾಧಿಸಲು ಧೈರ್ಯ ಮತ್ತು ಶ್ರದ್ಧೆ ಹೊಂದಿದ್ದೇನೆ. ನನ್ನ ಮನಸ್ಸು ಯಾವಾಗಲೂ ಶುದ್ಧ, ಶಾಂತ ಮತ್ತು ಸ್ಪಷ್ಟವಾಗಿರುತ್ತದೆ. ನಾನು ನನ್ನ ಕಾರ್ಯಗಳನ್ನು ಪ್ರೀತಿಯಿಂದ ಮತ್ತು ಜ್ಞಾನದಿಂದ ನಿರ್ವಹಿಸುತ್ತೇನೆ. ನಾನು ನನ್ನ ಬದುಕಿನ ಪ್ರತಿಯೊಂದು ಕ್ಷಣವನ್ನು ಮೌಲ್ಯಯುತವಾಗಿರಿಸುವ ಶಕ್ತಿ ಹೊಂದಿದ್ದೇನೆ. ನಾನು ನನ್ನ ಪ್ರತಿ ಕರ್ಮದಿಂದ ವಿಶ್ವದಲ್ಲಿ ಶಾಂತಿ ಹರಡುತ್ತೇನೆ. ನಾನು ನಿತ್ಯ ನವೀಕರಣದಿಂದ ಮತ್ತು ಶುದ್ಧತೆಯಿಂದ ತುಂಬಿರುವವನು. ನನ್ನ ಜೀವನವು ಸತ್ಯ ಮತ್ತು ಪ್ರೀತಿ ಆಧಾರಿತವಾಗಿದೆ. ನಾನು ಆತ್ಮಶಕ್ತಿಯುಳ್ಳವನು ಮತ್ತು ಸತ್ಯ ಸೇವೆಯಲ್ಲಿ ಸದಾ ತೊಡಗಿರುತ್ತೇನೆ. ನಾನು ನನ್ನ ನೆನಪು ಮತ್ತು ಸಂಕಲ್ಪದಿಂದ ಪರಮಾತ್ಮನಿಗೆ ಹತ್ತಿರವಾಗುತ್ತೇನೆ. ನನ್ನ ಧ್ಯಾನವು ನನ್ನ ಆತ್ಮವನ್ನು ಬೆಳಗಿಸುವ ಬೆಳಕು. ನಾನು ಶಕ್ತಿ ಮತ್ತು ಪ್ರೀತಿಯ ಸಂಯೋಜನೆಯಿಂದ ವಿಶ್ವ ಸೇವೆಯಲ್ಲಿ ಸಕ್ರಿಯನಾಗಿದ್ದೇನೆ. ನನ್ನ ಕಾರ್ಯಗಳು ಶ್ರೇಷ್ಠ ಸಂಕಲ್ಪದಿಂದ ತುಂಬಿರುತ್ತವೆ. ನಾನು ಶಾಂತಿ, ಪ್ರೀತಿ ಮತ್ತು ಜ್ಞಾನವನ್ನು ಹರಡುವ ದಾರಿಯಾಗಿದ್ದೇನೆ. ನಾನು ನನ್ನ ಬಾಳಿನಲ್ಲಿ ಎಲ್ಲ ಹಳೆಯ ಅಡೆತಡೆಗಳನ್ನು ಮುರಿದು ಹಾಕುತ್ತೇನೆ. ನಾನು ಶ್ರೇಷ್ಠ ಸಂಕಲ್ಪದಿಂದ ನನ್ನ ಜೀವನವನ್ನು ಪರಿಪೂರ್ಣ ಮಾಡುತ್ತೇನೆ. ನಾನು ಪ್ರತಿ ಕ್ಷಣದಲ್ಲಿ ತಂದೆಯ ನೆನಪಿನಿಂದ ಶಕ್ತಿ ಪಡೆಯುತ್ತೇನೆ. ನನ್ನ ಜೀವನವು ಶ್ರೇಷ್ಠತೆ ಮತ್ತು ಶುದ್ಧತೆಗಾಗಿ ಒಂದು ಉದಾಹರಣೆ. ನಾನು ನನ್ನ ಧಾರಣೆ, ವರದಾನ ಮತ್ತು ಸ್ಲೋಗನ್ಗಳಲ್ಲಿ ನಿಷ್ಠೆಯಿಂದ ಸಾಗುತ್ತೇನೆ. ನಾನು ನನ್ನ ಶಕ್ತಿ ಮತ್ತು ಜ್ಞಾನವನ್ನು ವಿಶ್ವ ಪರಿವರ್ತನೆಗಾಗಿ ಉಪಯೋಗಿಸುತ್ತೇನೆ. ನನ್ನ ಮನಸ್ಸು ಯಾವಾಗಲೂ ಶುದ್ಧತೆ ಮತ್ತು ಶ್ರದ್ಧೆಯಿಂದ ತುಂಬಿರುತ್ತದೆ. ನಾನು ಆತ್ಮ ಮತ್ತು ಪರಮಾತ್ಮನ ಸಂಗಮದಿಂದ ತುಂಬಿ ನಿಂತಿರುವವನಾಗಿದ್ದೇನೆ. ನಾನು ನನ್ನ ಜೀವನದಲ್ಲಿ ಶ್ರೇಷ್ಠ ಸಂಕಲ್ಪಗಳಿಂದ ನಿಜವಾದ ಬದಲಾವಣೆ ತರಲು ಸಿದ್ಧನಾಗಿದ್ದೇನೆ.
ನನ್ನ ಸೇವೆಯು ವಿಶ್ವದೊಳಗೆ ಶಾಂತಿ ಮತ್ತು ಪ್ರೀತಿ ಹರಡುವ ಒಂದು ದೀಪವಾಗಿದೆ. ನಾನು ಪ್ರತಿ ಆತ್ಮಕ್ಕೆ ಶಕ್ತಿ, ಶಾಂತಿ ಮತ್ತು ಪ್ರೀತಿ ನೀಡುತ್ತೇನೆ. ನಾನು ನನ್ನ ನೆನಪು ಮತ್ತು ಸಂಕಲ್ಪದಿಂದ ಸದಾ ಶಕ್ತಿ ಮತ್ತು ಶಾಂತಿಯನ್ನು ಪಡೆಯುತ್ತೇನೆ. ನಾನು ವಿಶ್ವ ಪರಿವರ್ತನೆಗೆ ಪ್ರಾಮಾಣಿಕ ಸೇವಕನಾಗಿದ್ದೇನೆ. ನನ್ನ ಜೀವನವು ಶಕ್ತಿ, ಪ್ರೀತಿ ಮತ್ತು ಜ್ಞಾನದಿಂದ ತುಂಬಿದೆ. ನಾನು ಶ್ರೇಷ್ಠ ಸಂಕಲ್ಪದಿಂದ ನನ್ನ ಬಾಳಿನ ಗುರಿಗಳನ್ನು ಸಾಧಿಸುತ್ತೇನೆ. ನಾನು ಶಾಂತಿ ಮತ್ತು ಪ್ರೀತಿ ಹರಡುವ ಶಕ್ತಿ ಹೊಂದಿದ್ದೇನೆ. ನಾನು ನನ್ನ ಕಾರ್ಯಗಳಲ್ಲಿ ಶಕ್ತಿ, ಪ್ರೀತಿ ಮತ್ತು ಜ್ಞಾನವನ್ನು ಸಮತೋಲನದೊಂದಿಗೆ ಬಳಕೆ ಮಾಡುತ್ತೇನೆ. ನಾನು ಸದಾ ಶ್ರದ್ಧೆಯಿಂದ ಮತ್ತು ಧೈರ್ಯದಿಂದ ಸಾಗುತ್ತೇನೆ. ನಾನು ಆತ್ಮ ಮತ್ತು ಪರಮಾತ್ಮನ ಸಂಪರ್ಕವನ್ನು ಅನುಭವಿಸುತ್ತೇನೆ. ನಾನು ಸದಾ ನನ್ನ ಆತ್ಮದಲ್ಲಿ ಬೆಳಕಿನ ಜ್ಯೋತಿಯು ಹರಡುವಂತೆ ಇರಿಸುತ್ತೇನೆ. ನನ್ನ ಮನಸ್ಸು ಶುದ್ಧ, ಶಾಂತ ಮತ್ತು ಜ್ಞಾನದಿಂದ ತುಂಬಿದೆ. ನಾನು ಶಕ್ತಿ ಮತ್ತು ಪ್ರೀತಿ ಮೂಲಕ ನನ್ನ ಜೀವನವನ್ನು ಪರಿಪೂರ್ಣ ಮಾಡುತ್ತೇನೆ. ನಾನು ನನ್ನ ಸೇವೆಯ ಮೂಲಕ ವಿಶ್ವದಲ್ಲಿ ಶಾಂತಿ ಮತ್ತು ಪ್ರೀತಿ ಹರಡುತ್ತೇನೆ. ನಾನು ಪ್ರತಿ ನಿರ್ಧಾರದಲ್ಲಿ ಶ್ರೇಷ್ಠ ಸಂಕಲ್ಪದಿಂದ ನಡೆದುಕೊಳ್ಳುತ್ತೇನೆ. ನಾನು ನನ್ನ ಒಳಗಿನ ಜ್ಞಾನವನ್ನು ಬೆಳಗಿಸುತ್ತೇನೆ. ನಾನು ನನ್ನ ಧ್ಯಾನದಲ್ಲಿ ಗಾಢವಾಗಿ ಮುಳುಗುತ್ತೇನೆ. ನಾನು ಪರಮಾತ್ಮನ ಕೃಪೆಯಿಂದ ಮಾರ್ಗದರ್ಶನ ಪಡೆಯುತ್ತೇನೆ. ನನ್ನ ಚಿತ್ತವು ಸಶಕ್ತ ಮತ್ತು ಸ್ಥಿರವಾಗಿದೆ. ನಾನು ಪ್ರತಿದಿನವೂ ಆತ್ಮಶುದ್ಧಿಗಾಗಿ ಶ್ರಮಿಸುತ್ತೇನೆ. ನಾನು ಆತ್ಮಪ್ರಜ್ಞೆಯಿಂದ ಜೀವನವನ್ನು ನಡೆಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.